ಮುಕ್ತಿ ಆಂದೋಲನಕ್ಕಾಗಿ ನೀವು ಹೋರಾಟ ಮಾಡಬೇಡ್ರಿ ಅನ್ನೋದು ಅವರ ಆಂತರಿಕ ಅವ್ರ ಮನಸ್ಸಿನ ವಿಚಾರವಾಗಿದೆ. ಸೊ ಅದಕ್ಕೆ ಕೋಮುಗಲಭೆ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಅವರು ಅವರಿಗೆ ಜೈಲಿಗೆ ತಟ್ಟುವಂತ ಕೆಲಸವನ್ನು ಮಾಡಿದ್ದಾರೆ. ಸೊ ತಮ್ಮ ಹಕ್ಕನ್ನ ಪಡೆಯುವುದು ಕೋಮುಗಲಭೆ ಅದು ಇದೇನಾ ಅನ್ನೋದು ನಮ್ಮ ದೇಶದ ಜನ ತಿಳಿದುಕೊಳ್ಬೇಕಾಗಿದೆ. ಸೊ ಜೊತೆಗೆ ಈ ಒಂದು ಬುದ್ಧಗಯ ಮುಕ್ತಿ ಆಂದೋಲನವನ್ನ ತಡಿಬೇಕು, ಇದನ್ನ ಮಾಡದಂತೆ ನಾವೇನಾದ್ರೂ ಹುನ್ನಾರ ಮಾಡಿ ಆ, ಇದನ್ನ ನಾಶ ಮಾಡಬೇಕು ಎನ್ನುವಂತ ಮನುವಾದಿ ಪ್ರಯತ್ನ ಇದರಲ್ಲಿದೆ. ಸೊ ಅಲ್ಲಿರ್ತಕ್ಕಂಥ ಆಡಳಿತ ಏನಿದೆ, ಅಲ್ಲಿ ಸಾವಿರಾರು ಕೋಟಿ ಹಣ ಬರ್ತಾ ಇದೆ. ಸೊ ಅದು ಸಹಜವಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಇದು ನಮ್ಮಿಂದ ಹೋಗ್ಬಾರ್ದು ಎನ್ನುವಂತ ಪ್ರಯತ್ನ ಕುತಂತ್ರಗಳು ಅವ್ರು ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅಲ್ಲಿನ ಸರ್ಕಾರ ಅದಕ್ಕೆ ಏನ್ ಮಾಡಿದೆ ಅಂದ್ರೆ ಪ್ರೋತ್ಸಾಹ ಕೊಟ್ಟು, ಸರ್ಕಾರ ಕೂಡ ಅದರಲ್ಲಿ ಇನ್ವಾಲ್ವ್ ಇರುತ್ತೆ, ಅಲ್ಲಿ ಮನುವಾದಿ ಆಡಳಿತ ಕೂಡ ಅದರಲ್ಲಿ ಇನ್ವಾಲ್ವ್ ಇರುತ್ತೆ. ಅಲ್ಲಿ ಬರ್ತಕ್ಕಂತ ಆ ಒಂದು ಹಣದ ಮೇಲೆ ಅವರು ಆ, ಆಸೆ ಪಟ್ಟು ಬೌದ್ಧರಿಗೆ ಅನ್ಯಾಯ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಿಂತ ದೊಡ್ಡ ಅದು ಅದೇನ್ ದೊಡ್ಡ ಅಪರಾಧ ಇಲ್ಲ. ಪ್ರತಿಭಟನೆ ಮಾಡಿ ತಮ್ಮ ಹಕ್ಕನ್ನ ಪಡಿತಕ್ಕಂಥದ್ದು ಅಪರಾಧ ಇಲ್ಲ. ಅದಕ್ಕಾಗಿ ಬಂತೇಜ್ ಅವರಿಗೆ ಜೈಲಿಗೆ ಹಾಕಿ ಅವರು ಇಡೀ ನಮ್ಮ ಭಾರತ ದೇಶದ ಬೌದ್ಧ ಪರಂಪರೆಗೆ, ಭಾರತ ದೇಶಕ್ಕೆ ಒಂದು ಅವಮಾನ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಸೊ ಅದಕ್ಕಾಗಿ ಈ ನಿಟ್ಟಿನಲ್ಲಿ ಅವ್ರು ಏನೇ ಮಾಡಿದ್ರು ಕೂಡ ಬಂತೇಜಿ ಅವರು ನಾನು ಸತ್ರೂ ಕೂಡ ಈ ಒಂದು ಮುಕ್- ಮುಕ್ತಿ ಆಂದೋಲನವನ್ನು ಕೈ ಬಿಡುವುದಿಲ್ಲ ಅಂತ ಹೇಳಿ ಅವರು ಪ್ರತಿಜ್ಞೆ ಮಾಡಿದ್ದಾರೆ. ಯಾವ ರೀತಿ ಭಗವಾನ್ ಬುದ್ಧರು ನನಗೆ ಜ್ಞಾನೋದಯ ಆಗುವ ತನಕ ಈ ಸ್ಥಳದಿಂದ ನಾನು ಏಳುವುದಿಲ್ಲ ಅಂತ ಹೇಳಿ ಬೋಧಗಯದಲ್ಲಿ ಪ್ರತಿಜ್ಞೆ ಮಾಡಿದ್ರು, ಅದೇ ಪ್ರತಿಜ್ಞೆಯನ್ನ ವಿನಯಾಚಾರ್ಯ ಬಂತೇಜಿ ಅವರು ಎಲ್ಲಿವರೆಗೆ ಬುದ್ಧಗಯ ಮುಕ್ತಿ ಆಗುವುದಿಲ್ಲವೋ ಅಲ್ಲಿಯ ತನಕ ನಾನು ಇದನ್ನ ಹೋರಾಟವನ್ನ ಮಾಡ್ತೀನಿ ಅಂತ ಹೇಳಿ ಅವರು ಪ್ರತಿಜ್ಞೆಯನ್ನ ಮಾಡಿದ್ದಾರೆ. ಇದನ್ನ ಈ ಸಾರಿ ಆ, ದಿಲ್ಲಿಯಲ್ಲಿ ಒಂದು ಬೃಹತ್ ಆ, ದೊಡ್ಡ ಮಟ್ಟದಲ್ಲಿ ಒಂದು ಆಂದೋಲನ ನಡೀತಾ ಇದೆ. ಈ ಸಾರಿ ನಾವು ಪಡೆದೇ ಪಡ್ತೀವಿ ಅಂತಕ್ಕಂಥ ಒಂದು ವಿಶ್ವಾಸ ನಮಗಿದೆ.
ಅದು ಯಾವಾಗ ರೀ?
ತಾರೀಕು ಅವರು ಘೋಷಣೆ ಮಾಡೋರು ಇದ್ದಾರೆ, ಅದು ಅವರು ಮಾಡ್ತಾರೆ. ಸೊ ಅದ್ರ ಬಗ್ಗೆ ಸುಮ್ಮನೆ ಮಾಹಿತಿಗಾಗಿ ನಾನು ಹೇಳ್ತಾ ಇದ್ದೀನಿ. ಆದ್ರೆ ಫೆಬ್ರವರಿ ಹನ್ನೆರಡನೇ ತಾರೀಕು ಯಾವ ರೀತಿ ಕಾರ್ಯಕ್ರಮ ಅವ್ರು ಮಾಡ್ತಾರೆ ಅನ್ನೋದನ್ನ ಅವರೇ ಸ್ವತಃ ಅವರು ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಹೇಳ್ತಾರೆ. ವಿಶೇಷವಾಗಿ ಅದು ಧಮ್ಮಧ್ವಜ ಯಾತ್ರೆ ಮಾಡ್ತಾರೆ.
ಅದೇ ಅದು ಪ್ರತಿಯೊಂದು ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ರು.
ಪ್ರತಿ ಪ್ರತಿ ಜಿಲ್ಲೆ ಅಂತೆಲ್ಲ ಪತ್- ಎಲ್ಲೆಲ್ಲಿ ಆಹ್ವಾನ ಬರುತ್ತೋ ಮುಖ್ಯ ಮುಖ್ಯವಾಗಿರ್ತಕ್ಕಂಥ ಸ್ಥಳಗಳಲ್ಲಿ, ಬೌದ್ಧ ಉಪಾಸಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಸ್ಥಳದಲ್ಲಿ, ಇಡೀ ದೇಶದ ತುಂಬಾ ಆಯ್ದ ಸ್ಥಳದಲ್ಲಿ ಅವರು ಇಡೀ ದೇಶದಂತೆ ಮಾಡ್ತಾ ಇದ್ದಾರೆ.
ಇದು
ನಮ್ಮ ಕರ್ನಾಟಕದಲ್ಲಿ ಸದ್ಯಕ್ಕೆ ಬೀದರ್ ಜಿಲ್ಲೆ ಮತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಎರಡು ಕಡೆ ಈ ಒಂದು ಯಾತ್ರೆ ನಡೀತಾ ಇದೆ.
ಸರ್, ಎಲ್ಲೆಲ್ಲಿ ಇದುವರೆಗೂ
ಯಾತ್ರೆ ಕಂಪ್ಲೀಟ್ ಮಾಡಿದಾರೆ.
ಆ ಮಹಾರಾಷ್ಟ್ರದಲ್ಲಾಗಿದೆ, ಉತ್ತರ ಪ್ರದೇಶದಲ್ಲಾಗಿದೆ, ಹರಿಯಾಣದಲ್ಲಾಗಿದೆ ಮತ್ತು ಸಾಮಾನ್ಯವಾಗಿ ದಿಲ್ಲಿಯಲ್ಲಿ ಕೂಡ ಎಲ್ಲ ಸುತ್ತಮುತ್ತ ಸ್ಥಳಗಳಲ್ಲಿ ಬಹಳಷ್ಟು ಕಡೆ ಆಗಿದೆ. ಆ, ಈಗ ಕರ್ನಾಟಕದಲ್ಲಿ ಆದಮೇಲೆ ಅವರು ಫೆಬ್ರವರಿ ತನಕ ಇಡೀ ದೇಶದವನ್ನ ಕ ಕಂಪ್ಲೀಟ್ ಮಾಡಿ ನಂತರ ಫೈನಲ್ ಆಗಿ ದೆಹಲಿಯಲ್ಲಿ ಒಂದು ದೊಡ್ಡ ಹೋರಾಟವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ.
ಈಗ ತಮ್ಮದೆಲ್ಲ ಜನಪ್ರತಿನಿಧಿಗಳು ರಿಯಾಕ್ಷನ್ಸ್ ಹೇಗಿದೆ ಅಂತ?
ಆ, ಜನಪ್ರತಿನಿಧಿಗಳ ರಿಯಾಕ್ಷನ್ ಹೆಂಗಿದೆ ಅಂದ್ರೆ, ಆ, ಜನಪ್ರತಿನಿಧಿಗಳು ರಾಜ್ಯದವರು ಅವರು ನಮ್ಮವರು ಅಂತ ಹೇಳಕ್ಕಾಗಲ್ಲ.
ತಮ್ಮ ತಮ್ಮದೇ ಸಮಾಜ. ಹ್ಮ್.
ಯಾರು ಬೌದ್ಧ ಬುದ್ಧರನ್ನ ಯಾವಾಗ ಅವ್- ಆ ಬುದ್ಧವನ್ನ ಬುದ್ಧ ಧರ್ಮ ಸಂಘವನ್ನ ಆ ಒಬ್ಬರು ಜೈಲಿಗೆ ಹಾಕಿದಾಗ ಇವರು ಸುಮ್ಮನೆ ಇವರ ರಾಜಕೀಯ ಸ್ವಾರ್ಥಕ್ಕಾಗಿ ಬೌದ್ಧರ ಸಂಖ್ಯೆ ಓಟಿನ ಸಂಖ್ಯೆ ಕಡಿಮೆ ಇದೆ ಅನ್ನೋ ಕಾರಣಕ್ಕಾಗಿ ಇವರು ಯಾವುದೇ ರೀತಿಯ ಸಪೋರ್ಟ್ ಕೂಡ ಮಾಡೋದಿಲ್ಲ.
ಓಟ್ಗೋಸ್ಕರ. ಹ್ಮ್. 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 ಹ್ಮ್.
ವಿಶೇಷವಾಗಿ ಬೌದ್ಧ ರಾಜಕಾರಣಿಗಳು ಬೌದ್ಧ ಧರ್ಮಕ್ಕೆ ಸಪೋರ್ಟ್ ಮಾಡೋದಿಲ್ಲ.
ಹ್ಮ್.
ನಮಗೆಲ್ಲೇ ಇಡೀ ಕರ್ನಾಟಕ ರಾಜ್ಯದಲ್ಲಿ ನೋಡಿದಾಗ, ಇನ್ನು ಬೇರೆ ರಾಜ್ಯಗಳಲ್ಲಿ ಬಂದಾಗ ಅದು ನಮಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಬೌದ್ಧರು ಎಂದು ಹೇಳಿಕೊಳ್ಳುವಂತ ಯಾವುದೇ ರಾಜಕಾರಣಿಗಳು ಆ ಇದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ. ಇದಕ್ಕೆ ತಕ್ಕ ಪಾಠ ಆ, ನಮ್ಮ ಬೌದ್ಧ ಸಮಾಜ ಕಲಿಸಬೇಕು.
ಹ್ಮ್. ಹ್ಮ್.
ಸಮಾಜ ರಾಜಕಾರಣಿಗಳಿಗೆ ಸಮಾಜ ಪಾಠ ಕಲಿಸಿಲ್ಲ ಅಂದ್ರೆ ಅವರು ಅವರಿಗೆ ಬೇಕಾದ ರೀತಿಯಲ್ಲಿ ಅವರು ಉಪಯೋಗ ಮಾಡ್ಕೊಳ್ತಾರೆ ಸಮಾಜಕ್ಕೆ. ಸೊ ಹಾಗಾಗಿ ಆಗಲ್ಲ, ಸಿಗಲ್ಲ, ಅವರು ಬ್ಯುಸಿ ಇರ್ತಾರೆ.
ತಾವು ಈ ಈ ಕುರಿತು ಹ್ಮ್.
ಸುಮಾರು ಸರಿ ಹೋಗಿ ಭೇಟಿ ಮಾಡಕ್ ಹೋಗಿದ್ದೀವಿ, ಆದ್ರೆ ಯಾರು ಕೂಡ ಸಿಗಲ್ಲ. ಮನೆಯಲ್ಲಿದ್ರು ಕೂಡ ಇಲ್ಲ ಅಂತ ಹೇಳ್ತಾರೆ ಕೆಲವೊಂದು ಸರಿ. ಸೊ ಈ ರೀತಿ ಕೂಡ ನಡೀತದೆ.
ಹ್ಮ್.
ಆದ್ರೆ ಇದಕ್ಕೆ ಕಾರಣ ಅವರಿಲ್ಲ, ನಮ್ಮ ಸಮಾಜ ಬೌದ್ಧ ಸಮಾಜ ಇದೆ. ಈ ಬೌದ್ಧ ಸಮಾಜ ಜಾಗೃತ ಆಗ್ಬೇಕು. ನಮಗಾಗಿ ಯಾರು ಸಹ ಹೋರಾಟ ಮಾಡ್ತಾ ಇದ್ರೆ ಅವರಿಗೆ ಸಹಾಯ ಮಾಡುವಂತ ಪ್ರಯತ್ನ ನಮ್ಮ ಸಮಾಜ ಮಾಡ್ಬೇಕು. ಬರೀ ಒಂದು ನಮ್ಮ ನಮ್ಮವರಿದ್ದಾರೆ ನಮ್ಮವರಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅವರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಆದ್ರೆ ಅವರು ನಮ್ಮ ಸಮಾಜಕ್ಕಾಗಿ ಯಾವಾಗ ಇಲ್ಲ ಅಂದ್ರೆ ಅವರು ಕೂಡ ನಮಗ ನಮ್ಮ ಸ ನಮ್ಮ ನಾಯಕರು ಇಲ್ಲ ಎನ್ನುವಂಥದ್ದನ್ನ ನಾವು ಮುಂದಿನ ದಿನಗಳಲ್ಲಿ ಅದನ್ನ ನಮ್ಮ ಸಮಾಜದ ಎಲ್ಲ ಹಿರಿಯ ಮುಖಂಡರು ಸೇರ್ಕೊಂಡು ಅದನ್ನು ಚಿಂತನೆ ಮಾಡ್ತೀವಿ. ಅವರಿಗೆ ನಮ್ಮ ಸಮಾಜದಲ್ಲಿ ಗೌರವ ಕೊಡುವಂತ ಕೆಲಸವನ್ನ ನಾವು ಮುಂದೆ ಮಾಡೋದಿಲ್ಲ. ಮೂರು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ, ಕಡಿಮೆ ಸಮಯ ಇರೋದ್ರಿಂದ. ಇಲ್ಲ ಅಂತಂದ್ರೆ ಸುಮಾರು ಬಹಳ ದೊಡ್ಡ ಸಂಖ್ಯೆ ಇರ್ತಿತ್ತು. ನಮಗೆ ಈ ಒಂದು ಕಾರ್ಯಕ್ರಮ ರೆಡಿ ಮಾಡ್ಲಿಕ್ಕೆ ಎರಡೇ ಮೂರು ದಿನ ಸಮಯ ಸಿಕ್ಕಿದೆ. ಸೊ ಹಾಗಾಗಿ ಒಂದ್ ಎರಡರಿಂದ ಮೂರು ಸಾವಿರ ಜನ ತನಕ ಸೇರುವುದೆಂಬ ನಿರೀಕ್ಷೆ ಇದೆ.
ಇದಕ್ಕೆ ಕಾನೂನಾತ್ಮಕ ಹೋರಾಟ.
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಅದು ಕೋರ್ಟಲ್ಲಿ ಅದು ಕೇಸ್ ನಡೀತಾ ಇದೆ. ಅದು ಕೋರ್ಟಲ್ಲಿ ಕೇಸ್ ನಡೀತಾ ಇದ್ದಾಗ ವಿಚಾರಣೆಗಾಗಿ ಒಂದು ದಿನಾಂಕವನ್ನು ಕೊಡ್ತಾ ಇದ್ದಾರೆ ಕೋರ್ಟಲ್ಲಿ. ಮತ್ತೆ ಆ ದಿನಾಂಕ ಬಂದ ತಕ್ಷಣ ಮತ್ತೆ ಅದಕ್ಕೆ ಮುಂದಿನ ದಿನಾಂಕವನ್ನು ಕೊಡ್ತಾ ಇದ್ದಾರೆ. ಒಂದರ ನಂತರ ಒಂದು ದಿನಾಂಕವನ್ನ ಬದಲಾಯಿಸ್ತಾ ಇದ್ದಾರೆ. ಸೊ ಕೋರ್ಟ್ ಕೂಡ ಇದರಲ್ಲಿ ಏನ್ ಮಾಡ್ತಾ ಇದೆ ಅಂದ್ರೆ, ಅದೆಲ್ಲ ಇಡೀ ಈ ಭೂಮಿ ತುಂಬಾ ಮನುವಾದ ಎನ್ನುವಂಥದ್ದು ಆವರಿಸ್ಕೊಂಡ್ ಬಿಟ್ಟಿದೆ. ಅದು ಎಲ್ಲಾ ಸ್ಥಳಗಳಲ್ಲಿ ಇದೆ. ಸೊ ಹಾಗಾಗಿ ಇದಕ್ಕೆ ಇದಕ್ಕೆ ವಿರುದ್ಧವಾಗಿ ಇವತ್ತು ದಿಲ್ಲಿಯಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ದಿಲ್ಲಿಯಲ್ಲಿಯೇ ಕೋರ್ಟ್ ಕೂಡ ಆ ದಿನಾಂಕವನ್ನ ಕೊಡುವಂತ ಸಾಧ್ಯತೆ ಇದೆ ಪ್ರತಿಭಟನೆ ಮಾಡಿದಾಗ.
ನ್ಯಾಯಾಂಗ.
ಬೇಕಂತಲೇ ವಿಳಂಬ ಮಾಡ್ತಾ ಇದೆ, ಅದು ಸ್ಪಷ್ಟವಾಗಿ ಗೊತ್ತೇ ಇದೆ. ಆ, ಯಾವಾಗ ನೀವು ಒಂದು ಆ, ಉದಾಹರಣೆಗೆ ನಾವು ರಾಮ ಮಂದಿರವನ್ನು ತೆಗೆದುಕೊಂಡಾಗ ಅಲ್ಲಿ ನಮ್ಮ ಆ, ಆಸ್ಥಾ ಅಂತಾರಲ್ಲ, ಅದಕ್ಕೆ ಏನಂತಾರೆ, ನಂಬಿಕೆ, ನಮ್ಮ ಒಂದು ಹಿಂದೂ ಸಮಾಜದ ನಂಬಿಕೆ ಆಧಾರದ ಮೇಲೆ ನಾವು ರಾಮ ಮಂದಿರವನ್ನ ಕೋಟೆ ಕೊಟ್ಟಿದೆ, ಸ್ಪಷ್ಟವಾಗಿ ಇಡೀ ದೇಶಕ್ಕೆ ಗೊತ್ತಿದೆ. ಸೊ ನಮ್ಮ ಬುದ್ಧಗೆ ಅಲ್ಲಿ ಆಲ್ರೆಡಿ ಬುದ್ಧರಿದ್ದಾರೆ. ಸೊ ಅದನ್ನ ಕೊಡೋದಕ್ಕೆ ಇವರು ಡೇಟ್ ಮುಂದಕ್ಕೆ ಹಾಕ್ತಾರೆ ಅಂದ್ರೆ ಇದು ಮನುವಾದ ಇದೆ ಅಂತ ಸ್ಪಷ್ಟವಾಗಿ ಗೊತ್ತಾಗ್ತದಲ್ಲ. ಸೊ ಅದಕ್ಕಾಗಿ ಇದೆಲ್ಲವೂ ಕೂಡ ವ್ಯವಸ್ಥಿತವಾಗಿ ಅದು ಕೊಡಬಾರ್ದು ಎನ್ನುವಂತ ಪ್ರಯತ್ನಗಳಿದೆ. ಆದ್ರೆ ಇದಕ್ಕೆ ತಕ್ಕವಾದ ಹೋರಾಟವನ್ನು ಮಾಡಬೇಕು. ಅಷ್ಟು ಬಲಿಷ್ಠವಾದ ಹೋರಾಟವನ್ನು ಮಾಡಿದಾಗ ಇದನ್ನ ಪಡಲಿಕ್ಕೆ ಸಾಧ್ಯ ಇದೆ. ಯಾವುದೋ ನಮಗೆ ಕೇಳಿದಾಗ ಸಿಗ್ತಾ ಇಲ್ಲ ಅಂತ, ನಮ್ಮ ಹಕ್ಕು ನಮಗೆ ಸಿಗ್ತಾ ಇಲ್ಲ ಅಂದ್ರೆ ನಾವು ಅದನ್ನ ಕಸಿದುಕೊಳ್ಬೇಕಾಗುತ್ತೆ. ಸೊ ಹಾಗಾಗಿ ದಿಲ್ಲಿಯಲ್ಲಿ ಇದು ಕೊನೆಯ ಒಂದು ಪ್ರಯತ್ನ ಇದೆ. ಅಲ್ಲಿ ಅವರು ಕೊಡ್ತಾರೆ, ಇಲ್ಲ ಅಂತಂದ್ರೆ ಅವರು ಬಿಡುತ್ತಾರೆ. ಈ ಎರಡರಲ್ಲಿ ಒಂದು ದಿಲ್ಲಿಯಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಿರ್ಣಯ ಆಗ್ತಾ ಇದೆ. ಎಲ್ಲ ಎಲ್ಲ ಹಂತಗಳಲ್ಲಿ ಅಲ್ಲಿ ಸಿದ್ಧತೆ ನಡೀತಾ ಇದೆ. ನಾವು ಕಾನೂನಾತ್ಮಕವಾಗಿ ಪಡಿಬೇಕು ಅಥವಾ ಜನರ ಬೆಂಬಲದಿಂದ ನಾವು ಯಾವ ರೀತಿ ಹೋರಾಟ ಮಾಡಿ ಅದನ್ನ ಪಡಿಬೇಕು ಅಥವಾ ಏನ್ ಮಾಡ್ಬೇಕನ್ನೋದೆಲ್ಲ ಪೂರ್ತಿ ಎಲ್ಲ ಸರ್ವ ಸಿದ್ಧತೆಗಳು ಅಲ್ಲಿ ಇದೆ. ಸೊ ಅದಕ್ಕಾಗಿ ಕೊನೆಯ ಒಂದು ಯುದ್ಧ ಅಂದ್ರೆ ಅದು ದಿಲ್ಲಿಯಲ್ಲಿ ಆಗ್ತಾ ಇದೆ. ಅದನ್ನ ನಾವು ಪಡೆದೇ ಪಡಿತೀವಿ ಅಂತ ಹೇಳಿ ನಾವು ಹೇಳಕ್ ಹೇಳಕ್ ಇಷ್ಟಪಡ್ತೀವಿ.
ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತ ಎಲ್ಲರಿಗೂ ಮತ್ತೊಂದ್ಸಲ ಜೈ ಭೀಮ್, ನಮೋ ಬುದ್ಧ. ಈ ಒಂದು ಇಪ್ಪತ್ನಾಲ್ಕನೇ ದಿನಾಂಕದಂದು ಆಯೋಜನೆ ಮಾಡಿದಂತ ಕಾರ್ಯಕ್ರಮವು ಬೌದ್ಧ ಗಯದ ಒಂದು ಮುಕ್ತಿ ಆಂದೋಲನ. ಮನುಷ್ಯನಿಗೆ, ಪ್ರತಿಯೊಬ್ಬ ಮನುಷ್ಯನಿಗೆ ತನ್ನದೇ ಆದ ಒಂದು ಧರ್ಮದ ಆಚರಣೆಯ ಅವಕಾಶವನ್ನು ಸಂವಿಧಾನದಲ್ಲಿದೆ. ಯಾವ ವ್ಯಕ್ತಿ ತನಗೆ ಇಷ್ಟವಾದ ಧರ್ಮವನ್ನ ಆಚರಣೆ ಮಾಡ್ತಾನೋ ಅವನಿಗೆ ಆಯಾ ಒಂದು ಪವಿತ್ರ ಸ್ಥಳಗಳಲ್ಲಿ ಆ ಸಮಾಜದ ವ್ಯಕ್ತಿಗೇನಿದೆ ವ್ಯವಸ್ಥೆಯನ್ನ ನೋಡ್ಕೊಳ್ತಕ್ಕಂಥ ಅಧಿಕಾರ ಇದೆ. ಅದೇ ರೀತಿ ಬೌದ್ಧ ಗಯನು ಬೌದ್ಧರ ಒಂದು ಆಸ್ತಿಯಾಗಿದೆ. ಆ ಒಂದು ಆಡಳಿತ ನಿರ್ವಹಣೆಯಲ್ಲಿ ಭಾರತದಲ್ಲಿರ್ತಕ್ಕಂಥ ಬೌದ್ಧ ಭಿಕ್ಕುವರಿಗೆ ಆಡಳಿತ ನಿರ್ವಹಣೆಯ ಒಂದು ಪಾಲು ಅಥವಾ ಅಧಿಕಾರ ಅವರಿಗೆ ಸಂಪೂರ್ಣವಾಗಿ ಕೊಡಬೇಕು. ಇದು ಸಂವಿಧಾನದಲ್ಲಿ ಬರೆದಕ್ಕಂಥ ಒಂದು ನಿಯಮ ಇದೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಬೌದ್ಧರನ್ನ ಬಿಟ್ಟು ಉಳಿದ ವ್ಯಕ್ತಿಗಳೇನಾದ್ರೆ ಅಲ್ಲಿ ಆಡಳಿತ ಕಾರ್ಯಕ್ರಮದಲ್ಲಿ ಆಡಳಿತವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಕಾನೂನು ಪ್ರಕಾರ ನಾವು ಬೌದ್ಧರ ಆಸ್ತಿ ಬೌದ್ಧ ಭಿಕ್ಕುವರೆಗೆ ವಹಿಸಬೇಕು ಅಂತಕ್ಕಂಥ ಒಂದು ಸಂದೇಶವನ್ನ, ಹೋರಾಟವನ್ನ ಜನರ ಒಂದು ಬೆಂಬಲದೊಂದಿಗೆ ವಿನಯಾಚಾರ್ಯ ಭಂತೆಯವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಅವರ ಒಂದು ಧಮ್ಮಧ್ವಜ ಪಥಸಂಚಲನವನ್ನ ನಮ್ಮ ಭಾರತ್ ಬೀದರ್ ಜಿಲ್ಲೆಯ ಎಲ್ಲ ಉಪಾಸಕ ಉಪಾಸಕಿಯರು ಮತ್ತು ಭಾರತೀಯ ಬೌದ್ಧ ಮಹಾಸಭೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಸಮತಾ ಸೈನಿಕ ದಳದ ಒಂದು ಸೈನಿಕರ ಪಥಸಂಚಲನ ಮೂಲಕ ಅವರ ಒಂದು ಈ ಧಮ್ಮಧ್ವಜ ಪಥಸಂಚಲನಕ್ಕೆ ಸ್ವಾಗತವನ್ನ ಮಾಡಿಕೊಂಡು ಇಡೀ ಬೀದರ್ ಜಿಲ್ಲೆಯಾದ್ಯಂತ ಈ ಒಂದು ಹೋರಾಟದ ವಿಷಯವನ್ನ ಎಲ್ಲರಿಗೂ ಪ್ರತಿಯೊಂದು ಮನೆಗೂ ಮುಟ್ಟುವ ಹಾಗೆ ಮಾಡಬೇಕು. ಎಲ್ಲರೂ ಒಗ್ಗಟ್ಟಿನಿಂದ ಮಾಡಿದಾಗ ನಮ್ಮ ಹಕ್ಕನ್ನ ನಾವು ಪಡಿತೇವೆ ಅಂತಕ್ಕಂಥ ಒಂದು ಸಂದೇಶವನ್ನ ಸಾಂಕೇತಿಕವಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೀದರ್ ಜಿಲ್ಲೆಯ ಸಮತಾ ಸೈನಿಕ ದಳದವರು, ಎಲ್ಲ ಉಪಾಸಕ ಉಪಾಸಕಿಯರು ಹಾಗೂ ಎಲ್ಲ ಒಂದು ಸಂಘಟನೆಯವರು ಒಗ್ಗಟ್ಟಿನಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಹೋರಾಟ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತೀನಿ. ಜೈ ಭೀಮ್, ನಮೋ ಬುದ್ಧಾಯ.
ಭಿಕ್ಕು ಸಂಘ, ಭಾರತೀಯ ಬೌದ್ಧ ಮಹಾಸಭೆ, ಬೀದರ್ ಜಿಲ್ಲಾ ಬೌದ್ಧ ಉಪಾಸಕ ಉಪಾಸಕಿಯರ ಸಂಘದ ಸಂಯುಕ್ತಾಶ್ರಯದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಡೀ ದೇಶಕ್ಕೆ ಒಂದು ಉತ್ತಮವಾದ ಸಂದೇಶವನ್ನು ನೀಡುವಂಥ ಕಾರ್ಯಕ್ರಮ, ಹೋರಾಟವನ್ನು ಬಹಳ ಬುದ್ಧರ ಒಂದು ಬುದ್ಧ ಧರ್ಮ ಸಂಘದ ಒಂದು ಶಾಂತಿ ಸಂದೇಶದ ಮೇರೆಗೆ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಒಂದು ಸಂದೇಶವನ್ನು ಕೊಡುವಂಥ ಕಾರ್ಯಕ್ರಮ ಬೀದರ್ನಲ್ಲಿ ನಡೀತಾ ಇದೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ಗೌರವಾನ್ವಿತ ಪತ್ರಕರ್ತರಿಗೂ, ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ಗೆಳೆಯರಿಗೂ, ಪ್ರತಿಯೊಬ್ಬರಿಗೂ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಯಶಸ್ವಿ ಮಾಡಲಿಕ್ಕೆ ಎಲ್ರಿಗೂ ಧನ್ಯವಾದನ ಹೇಳಿ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತೀವಿ. ಧನ್ಯವಾದಗಳು.